ನಮ್ಮ ಮಗಳಿಗೆ ಪಾಪು ಇರಲಿಲ್ಲ. ಬೇರೆ ಕಡೆ ಡಾಕ್ಟ್ರೆಲ್ಲ ಕೇಳ್ದೋ, ಆಗಲ್ಲ, ದಪ್ಪಕ್ಕಿದ್ದಾರೆ ಪಾಪು ಆಗಲ್ಲ ಅಂತಂದ್ರು. ಮತ್ತೆ ಬೇರೆ ದೇವ್ರಿಗೆಲ್ಲ ಹೋದೋ, ಅವರು ಆಗಲ್ಲ ಅಂತ ಹೇಳಿದ್ರು. ಆದ್ರೆ ಇಲ್ಲಿ ಅಮ್ಮನ ಹತ್ರ ಬಂದ್ಮೇಲೆ ನಾನು ಕೊಡ್ತೀನಿ ಅಂತ ಒಪ್ಕೊಂತು ಅಮ್ಮ.
ಅಮ್ಮ ನನ್ನೀ ಜನುಮ ನಿನ್ನ.
ನಮ್ಗೆ ಹೆಣ್ಣು ಪಾಪುನೇ ಬೇಕು ಅಂತ ಕೇಳ್ಕೊಂಡ್ವಿ ನಾವು, ಹೆಣ್ಣು ಮೊಮ್ಮಗಳನ್ನೇ ಕೊಟ್ಟು.
ಗರ್ಭದ ಗುಡಿಯಲ್ಲಿ ಭಗವಂತ ತಾನೇ ಕುಳಿತ ಸ್ವಾರ್ಥಿಕಣು.
ಕಬ್ಬಾಳಮ್ಮ ಎಂದರೆ ಜನ ಮುಗಿಲು ಬೀಳುತ್ತಾರೆ.
ಅಮ್ಮ ಊರೇನೆ ಅಂದರು
ನಿನ್ನ ಒಂದು ಕೈ ತುತ್ತು ಸಾಕು, ಈ ಜನ್ಮ ಪೂರ್ತಿ.
ಹಾಗೆ ಈ ದೇವತೆಯನ್ನ ಭಕ್ತಿಯಿಂದ ನಿಶ್ಚಯದಿಂದ ಪೂಜೆಯನ್ನು ಮಾಡುತ್ತಾರೆ. ಹೆಣ್ಣು ಮಕ್ಕಳಿಗೆ ಒಲಿದು ಬರುತ್ತಾಳೆ. ಹಾಗೆ ಕಬ್ಬಾಳಮ್ಮ ಎಂದರೆ ಅದೆಷ್ಟೋ ಭಕ್ತಾದಿಗಳು ಭಯ ಬೀಳ್ತಾರೆ. ತಾಯಿ ಹತ್ರ ನಾವೇನು ಸಂಕಲ್ಪ ಮಾಡುತ್ತೀವೋ ಅದನ್ನ ಬೇಗ ಈಡೇರಿಸುತ್ತಾಳೆ. ಹಾಗೆ ರಾಮನಗರದಲ್ಲಿ ಕಳಸ ರೂಪದಲ್ಲಿ ಉದ್ಭವ ಆಗಿರುವ ಕಬ್ಬಾಳಮ್ಮ ದೇವಿ ಶಕ್ತಿ ಕೇಳಿದರೆ ಮೈಯೆಲ್ಲ ಜುಮ್ಮೆನಿಸುತ್ತದೆ.
ಅನುಕೂಲ ಚೆನ್ನಾಗಾಗಿದೆ ನಮಗೆ. ಹಂಗೆ ದೇವ್ರು ಇದೆ ಅಂತ ನಂಬ್ಕೊಂಡು ನಾವು ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತೇವೆ.
ಏನು ದುಡ್ಡು ಕಾಸು ಕೇಳಲ್ಲ, ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ. ಎಲ್ಲ ಕಡೆ ಹೋದ್ರೆ ಸಾವಿರಾರು ರೂಪಾಯಿ ತಗೊಂಡ್ರು ಪ್ರಯೋಜನ ಆಗಲಿಲ್ಲ. ಇಲ್ಲಿ ಬಂದಮೇಲೆ ಕಡಿಮೆ ಖರ್ಚಿನಲ್ಲಿ ಬೇಗ ಗುಣ ಆಗಿರೋ ಜಾಗ. ತಾಯಿನ ನಂಬಿಕೆ ಇಟ್ಕೊಂಡು ನಂಬಿ ಬಂದರೆ ಎಲ್ರಿಗೂ ಒಳ್ಳೇದಾಗತ್ತಮ್ಮ.
ನೋವಿಗೆ ಮೊದಲ ಔಷಧಿ ಅಮ್ಮ ಅನ್ನೋ ಕೂಗೆ.
ಪ್ರತಿ ಮಂಗಳವಾರ, ಶುಕ್ರವಾರ ಹಾಗೆ ಭಾನುವಾರ ಅಮಾವಾಸ್ಯೆ ಹುಣ್ಣಿಮೆ ದಿನದಂದು ಈ ತಾಯಿಯ ವಾಗ್ದಾನಕ್ಕೋಸ್ಕರ ಅದೆಷ್ಟೋ ಭಕ್ತಾದಿಗಳು ಕಾಯ್ತಾ ಇರ್ತಾರೆ. ಯಾಕಂದ್ರೆ ಅವರ ಕಷ್ಟ ಹೇಳಕ್ಕಾಗದೆ ಇರುವಷ್ಟು ಇರುತ್ತೆ. ತಾಯಿ ಹತ್ರ ಕೇಳಿದ್ರೆ ನಮ್ಮ ಕಷ್ಟ ಬೇಗ ಬಗೆಹರಿಯುತ್ತಿದ್ದು ತಾಯಿಯನ್ನು ನಂಬಿ ಭಕ್ತಾದಿಗಳು ಬರ್ತಾ ಇದ್ದಾರೆ. ಹೀಗೆ ಅದು ಎಷ್ಟು ಅನೇಕ ಪವಾಡಗಳನ್ನ ಸೃಷ್ಟಿಸುತ್ತಿರುವ ಕಬ್ಬಾಳಮ್ಮ ದೇವಿಯ ದರ್ಶನ ನೀವು ಪಡೆದರೆ ಆದಷ್ಟು ನಿಮ್ಮ ಕಷ್ಟಗಳು ಬೇಗನೆ ಬಗೆಹರಿಯುವುದು. ಹೆಚ್ಚಿನ ಮಾಹಿತಿಗೆ ಇಲ್ಲಿ ಕಾಣುತ್ತಿರುವ ನಂಬರ್ ಅನ್ನ ಸಂಪರ್ಕಿಸಿ.
ನಮಸ್ತೆ, ಸುಂದರಮ್ಮ ಅಂತ ದೇವರು. ನಾವು ಒಂದು 8 ವರ್ಷದಿಂದ ಬರ್ತಾ ಇದೀವಿ ಇಲ್ಲಿಗೆ. ನಮ್ಮ ಮಗಳಿಗೆ ಪಾಪು ಇರಲಿಲ್ಲ. ಬೇರೆ ಕಡೆ ಡಾಕ್ಟ್ರೆಲ್ಲ ಕೇಳ್ದೋ, ಆಗಲ್ಲ, ದಪ್ಪಕ್ಕಿದ್ದಾರೆ ಪಾಪು ಆಗಲ್ಲ ಅಂತಂದ್ರು. ಮತ್ತೆ ಬೇರೆ ದೇವ್ರಿಗೆಲ್ಲ ಹೋದೋ, ಅವರು ಆಗಲ್ಲ ಅಂತ ಹೇಳಿದ್ರು. ಆದ್ರೆ ಇಲ್ಲಿ ಅಮ್ಮನ ಹತ್ರ ಬಂದ್ಮೇಲೆ ನಾನು ಕೊಡ್ತೀನಿ ಅಂತ ಒಪ್ಕೊಂತು ಅಮ್ಮ. ನಮ್ಗೆ ಹೆಣ್ಣು ಪಾಪುನೇ ಬೇಕು ಅಂತ ಕೇಳ್ಕೊಂಡ್ವಿ ನಾವು, ಹೆಣ್ಣು ಮೊಮ್ಮಗಳನ್ನೇ ಕೊಟ್ಟು ಅಮ್ಮ. ಅಮ್ಮನ್ನ ನಂಬಿದ್ರೆ ಅಷ್ಟೇ ಚೆನ್ನಾಗಿ ಇದು ಮಾಡ್ತಾರೆ ನಮಗೆ. ನಾವು ತುಂಬಾ ಚೆನ್ನಾಗಿದ್ದೀವಿ, ತುಂಬಾ ಮೇಲ್ಮಟ್ಟಕ್ಕೆ ಹೋಯ್ತಾ ಇದೀವಿ ಇವಾಗ ಅಮ್ಮನ ನಂಬಿ. ಚೆನ್ನಾಗಿದ್ದೀವಿ, ಮೇಲ್ಮೇಲೆ ಹೋಯ್ತಾ ಇದೀವಿ ಹೊರತು ಇನ್ನ ಕೆಳಗೆ ಇಳಿಸ್ಲಿಲ್ಲ ಅಮ್ಮ. ತುಂಬಾ ಚೆನ್ನಾಗಿದ್ದೀವಿ, ಮನೆನೂ ಕಟ್ಟಿಸ್ತಾ ಇದೀವಿ. 3 ವರ್ಷದಷ್ಟೊತ್ತು ಮನೆ ಕಟ್ಟಿಸ್ತೀರಿ ಅಂತ ಹೇಳಿತಮ್ಮ. 3 ವರ್ಷಕ್ಕೆ ಕರೆಕ್ಟಾಗಿ ಮನೆನೂ ಕಟ್ಟಿಸ್ತಾ ಇದೀವಿ. ದೀಪಾವಳಿಗೆ ಗೃಹ ಪ್ರವೇಶನೂ ಮಾಡ್ತೀವಿ.
ತುಂಬಾ ಒಳ್ಳೇದು. ಅಮ್ಮನ ಹತ್ರ ನಂಬ್ದವ್ರು ಯಾವತ್ತೂ ಮೋಸ ಮಾಡಲ್ಲ. ಅಮ್ಮ ಮಾತ್ರ ಚೆನ್ನಾಗಿ ನಂಬ್ಕೊಂಡಿದ್ದಾರೆ. ಒಳ್ಳೇದಾಯ್ತು ನಮ್ಗೆ. ನಾವು ಹಿಂಗೆ ನಮ್ಗೆ ನೋಡಿ ಈ ತರ ಮಕ್ಳಿರ್ಲಿಲ್ಲ, ಈ ತರ ಹೋಗಿ ಅಮ್ಮನ್ ಕೇಳ್ಕೊಂಡು ಈ ತರ ನಾವು ಪಾಪು ಆಯ್ತು, ಒಳ್ಳೇದಾಯ್ತದ. ಒಂದು ನಾವು ಸುಮಾರು ಜನ ಕೇಳಿದೀವಿ, ಆದ್ರೆ ನಮ್ಮೂರವ್ರಿಗೆ ಹೇಳಿದೀವಿ, ಅವರು ನಂಬಲ್ಲ. ಇಲ್ಲಿ ಸುಳ್ಳು ಅಂತಾರೆ. ಇಲ್ಲಿ ಅವರು ಯಾರು ಹೇಳೋ ಸುಳ್ಳು, ಆ ತರ ಏನ್ ಆಗಲ್ಲ ಅಂತಾರೆ. ನಮ್ಗೆ ಅಂತೂ ಒಳ್ಳೇದಾಗೈತೆ, ತುಂಬಾ ಚೆನ್ನಾಗಿದೀವಿ. ಅಮ್ಮ ನಮ್ಮನ್ನ ಚೆನ್ನಾಗಿಟ್ಟಿದ್ದಾರೆ. ನಮ್ಮ ಮಕ್ಳು ಮೊಮ್ಮಕ್ಳು ಎಲ್ಲ ತುಂಬಾ ಚೆನ್ನಾಗವ್ರೆ, ಚೆನ್ನಾಗಿದೆ.
ನಮ್ಮ ಹೆಸರು ವಿಜಯಲಕ್ಷ್ಮಿ ಅಂತ. ನಾವು ಇಲ್ಲೇ ಪಕ್ಕ ಹಳ್ಳಿಯವರು. ನಾವು ಸುಮಾರು 2 ವರ್ಷದಿಂದ ಬರ್ತಾ ಇದ್ದೀವಿ. ನಮಗೆ ಒಂದು ಸ್ವಲ್ಪ ವ್ಯವಸಾಯ ಮಾಡೋದು ನಾವು, ಹುಳಿಂದೆಲ್ಲ ಪ್ರಾಬ್ಲಮ್ ಆಗಿತ್ತು. ಇಲ್ಲಿ ಬಂದಮೇಲೆ ನಮಗೂ ಒಂದು ಸ್ವಲ್ಪ ಕೈಗಬ್ಡಿದೆ, ಚೆನ್ನಾಗಿದೆ. ಹಾಗಾಗಿ ನಾವು ಬಂದು ವಾರ ತಿಂಗಳ ತಿಂಗಳ ಬಂದು ಮಾಡಿಸ್ಕೊಂಡು ಹೋಗ್ತಾ ಇರ್ತೀವಿ. ಹಿಂಗಾಗಿ ನಮಗೆಲ್ಲ ಒಳ್ಳೇದಾಗಿದೆ. ಇಲ್ಲಿ ನಾವು ಬಂದಮೇಲೆ ಇಲ್ಲಿ ನಮಗೂ ಸುಮಾರು ಎಷ್ಟೋ ಕೆಲಸಗಳು, ತಿರ್ಗಾ ಇದು ಹೋಗು ಇವೆಲ್ಲ ಇದು ಮಾಡೋದು ಎಲ್ಲ ಅನುಕೂಲ ಚೆನ್ನಾಗಾಗಿದೆ ನಮಗೆ. ಹಂಗೆ ದೇವ್ರು ಇದೆ ಅಂತ ನಂಬ್ಕೊಂಡು ನಾವು ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಎಲ್ಲ ಒಳ್ಳೇದಾಗಿದೆ.
ನಾನು ಬಂದಿದ್ದು ಬರೀ ಶಾರ್ಟ್ ಟೈಮು, 1-1.5 ತಿಂಗಳಿಂದ. ಅಂದರೆ ತುಂಬ 90% ಗುಣ ಕಾಣ್ತು. ಕೆಲವು ಆರೋಗ್ಯ ಸಮಸ್ಯೆಗಳಿತ್ತು, 90% ಭಾಗ ಆಲ್ಮೋಸ್ಟ್ ಕ್ಲಿಯರ್ ಆಗಿದೆ. ಸೊ ಮತ್ತೆ ಇನ್ನೊಂದು, ಇವರು ಏನು ದುಡ್ಡು ಕಾಸು ಕೇಳಲ್ಲ, ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಎಲ್ಲ ಕಡೆ ಹೋದ್ರೆ ಸಾವಿರಾರು ರೂಪಾಯಿ ತಗೊಂಡ್ರು, ಪ್ರಯೋಜನ ಆಗಲಿಲ್ಲ. ಇಲ್ಲಿ ಬಂದಮೇಲೆ ಕಡಿಮೆ ಖರ್ಚಿನಲ್ಲಿ ಬೇಗ ಗುಣ ಆಗಿರೋ ಜಾಗ, ತಾಯಿನ ನಂಬಿಕೆ ಇಟ್ಕೊಂಡು ನಂಬಿ ಬಂದರೆ ಎಲ್ರಿಗೂ ಒಳ್ಳೇದಾಗತ್ತಮ್ಮ. ಆರೋಗ್ಯ ಸಮಸ್ಯೆ, ಹೆಲ್ತ್ ಇಶ್ಯೂ ಇತ್ತು, ಅದು ಪೂರ್ತಿ ಎಕ್ಸ್ಪ್ಲೇನ್ ಮಾಡೋ ಸ್ಥಿತಿಲಿ ಇಲ್ಲ, ಸ್ವಲ್ಪ ಕ್ರಿಟಿಕಲ್ಲೇ ಇತ್ತು. ಇವಾಗ ಎಷ್ಟೋ ಗುಣ ಆಗಿದೆ. ಹಾಸ್ಪಿಟ್ಲಲ್ಲಿ ತೋರಿಸಿದಾಗ ಅದು ಹಾಸ್ಪಿಟ್ಲು ಅಲ್ಲ ಇಲ್ಲೂ ಅಲ್ಲ ಅನ್ನೋಂಗಿತ್ತು. ಅದು ಎಲ್ಲ ಏನೇನಿತ್ತು, ಬಾಡಿಲಿ ನೆಗೆಟಿವ್ ಇತ್ತು, ಏನಿತ್ತು ಗೊತ್ತಿಲ್ಲ, ಎಲ್ಲ ಕ್ಲಿಯರ್ ಆಗಿದೆ ಇವಾಗ.
ಬರದಂತೆ ಸಕಾರ್ಯವಾಗಿ ಭಗವಂತನ ಕಾರ್ಯವನ್ನ ಅನುಗ್ರಹಿಸುವಂತೇಳಿ ವಿಶ್ವಕ್ಷರ ಗಣಪತಿಯ ಪ್ರಾರ್ಥನೆ ಮಾಡಿಕೊಳ್ಳಿ. ತ್ವಂ ಪಂಚರತ್ನಂ.
ಹರಿ ಓಂ. ಮುಧಾಕರಾಥಮೋದಕಂ ಸದಾ ವಿಮುಕ್ತಿಸಾಧಕಂ ಕಲಾಧರಾವತಂಸಕಂ ವಿನಾಶಿಲೋಕರಕ್ಷಕಂ ಅನಾಯಕೈಕನಾಯಕಂ ವಿನಾಶಿತಪದೈತ್ಯಕಂ ನತಾಶುಭಾಶುನಾಶಕಂ ನಮಾಮಿ तं ವಿನಾಯಕಂ ನಮಾಮಿ तं ವಿನಾಯಕಂ. न चेतरातिभीकरं नर्मोदितार्कभास्वरं नमः सुरारिनिर्जरं नतातिकापदुद्धरम्. ಸುರೇಶ್ವರಂ ನಿರೇಶ್ವರಂ ಗಜೇಶ್ವರಂ ಗಣೇಶ್ವರಂ ಮಹೇಶ್ವರಂ ತಮಾಶ್ರಯೇ ಪರಾತ್ಪರಂ ನಿರಂತರಂ.
ಪರಾತ್ಪರಂ ನಿರಂತರಂ ಸಮಸ್ತಲೋಕಶಂಕರಂ ನಿರಸ್ತಲೈತ್ಯಕುಂಜರಂ ಧರೆ ಧರೋಧರಂ ವರಂ ಪರೇವ ವಕ್ರಮಕ್ಷರಂ ಕೃಪಾಕರಂ ಕ್ಷಮಾಕರಂ ಮುದಾಕರಂ ಯಶಸ್ಕರಂ ನಮಸ್ಕರಂ ನಮಸ್ಕೃತಂ ನಮಸ್ಕರೋಮಿ ಭಾಸ್ವರಂ ನಮಸ್ಕರೋಮಿ ಭಾಸ್ವರಂ. ಅಕಿಂಚನಾತಿಮಾರ್ಜನಂ ಚಿರಂತನೋಬ್ಧಿಭಾಜನಂ ಪುರಾರಿಕೋಪನಂದನಂ ಸುರಾರಿಗರ್ವಚರ್ವಣಂ ಪ್ರಪಂಚನಾಶಬೀಜನಂ ಧನಂಜಯಾದಿಭೂಷಣಂ ಕಪೋಲದಾನವಾರಣಂ ಭಜೆ ಪುರಾಣವಾರಣಂ ಭಜೆ ಪುರಾಣವಾರಣಂ. ನಿದಾಂತಕಾಂತಿಮಂದಕಾಂತಮಂದಕಾಂತಕಾತ್ಮಜಂ ಮದಿಂದ್ರರೂಪಮಂದಹೀನ ಪಂಡರಾಯ ಕೃಂದನಂ ಮೃದಂಧರೆ ನಿರಂತರಂ ವದಂತಮೇವ ಯೋಗಿನಾಂ ತಮೇಕದಂತಮೇವ तं ವಿಚಿಂತಯಾಮಿ ಸಂತತಂ ವಿಚಿಂತಯಾಮಿ ಸಂತತಂ. ಮಹಾಗಣೇಶ ಪಂಚರತ್ನಮಾದರೇಣ ಯೋನ್ಮಹಂ ಪ್ರಜಲ್ಪತೆ ಪ್ರಭಾಸ್ವತೆ ಮುನೀಶ್ವರಂ ಗಣೇಶ್ವರಂ ಅರೋಗತಾಮದೋಷದಾಂ ಸುಸಾಹಿತೆ ಸುಸುಪ್ರದಾಂ ತಮಾಹಿತಾದರಷ್ಟಭೂತಮಭ್ಯಭೈ ಸೋಚಿಯಾದ.
ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಪಾಹಿ ಮಾಂ.
ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ.
ಜಯ ಗಣೇಶ.